ಕುಮಾರಣ್ಣ ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಗೌಡ ಅಂತ, ಆರ್ ಆರ್ ನಗರ ಕಾನ್ಸ್ಟಿಟ್ಯೂನ್ಸಿ ಕಾಂಗ್ರೆಸ್ಸಿಂದ. ಹಳೆ ಮೈಸೂರು ಭಾಗದಲ್ಲಿ ನಿಮ್ಮ ಪ್ರತಿ ವಿಧಾನಸಭಾ ಎಲೆಕ್ಷನಲ್ಲೂ ಇಪ್ಪತ್ತೈದರಿಂದ ಮೂವತ್ತು ಸೀಟ್ ಬಂದೇ ಬರ್ತಿತ್ತು. ಈ ಬಾರಿ ಅದು ಭಾಳ ಕ್ಷೀಣಿಸ್ತಾ ಹೋಗಿದೆ. ಇದಕ್ಕೆ ನೀವು ಮಗನ ಮೇಲೆ ಇಟ್ಟಿರೋ ಇದನ್ನೇ ಕಾರಣ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಂತ ಇದಾಗ್ತಾ ಇದೆ.
ಹೆಂಗೆ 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 ನೀವು ಎಕ್ಸ್ಪ್ಲೇನ್ ಮಾಡೋದಾದರೆ?
ಏನು ಏನು ಕಾರಣ?
ಮಂಡ್ಯ ಟಿಕೆಟು ಗೆಲ್ಲೋವಂಥ ಕ್ಷೇತ್ರ, ಅದನ್ನು ಮಗಂಗೆ ಕೊಡ್ತೀರಾ, ರಾಮನಗರನೂ ಮಗಂಗೆ ಕೊಡ್ತೀರಾ.
ನಾನು ಕೊಟ್ಟನಾ ನಿಮಗೆ
ಆದ್ದರಿಂದ
भाई मज़ा आया। और मैं ये जो मज़ा है।
ಮಗನ ಮೇಲಿರೋ ವಾ ವ್ಯಾಮೋಹದಿಂದ ಅಲ್ಲಿರೋ ಕಾರ್ಯಕರ್ತರುಗಳೆಲ್ಲ ಕಾಂಗ್ರೆಸ್ ಕಡೆಗೆ ತಿರುಗ್ತಾ ಇದ್ದಾರೆ ಅಂತ ಒಂದು ಮಾತಿದೆ.
ಅಲ್ವೇ? ಎರಡು ಸಾವಿರದ
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ನಮಗೆ ಸ್ವಾಭಿಮಾನ ಇದೆ.
ಎಂಟರಲ್ಲಿ ನಾವು ಇಪ್ಪತ್ತೆಂಟು ಸೀಟ್ ಗೆದ್ದುವಲ್ಲ, ನಿಖಿಲ್ ಕುಮಾರಸ್ವಾಮಿ ರಾಜಕೀಯದಲ್ಲಿ ಇದ್ನಾವತ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹತ್ತು ಸೀಟ್ ಗೆದ್ದುವಲ್ಲ, ಅವತ್ತು ನಿಖಿಲ್ ಕುಮಾರಸ್ವಾಮಿ ಇದ್ನ ರಾಜಕೀಯದಲ್ಲಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ರೇವಣ್ಣನೂ ಇಲ್ಲ, ನಾನೂ ಇಲ್ಲ, ಬರೀ ಎರಡೇ ಸೀಟ್ ಗೆದ್ದಿದ್ದು. ಅವತ್ತು ನಾವು ರಾಜಕೀಯದಲ್ಲಿದ್ವಾ? ಈಗ
Why why I don't understand.
ಅದೇ ಬೇರೆ ಕುಟುಂಬದ ಮಕ್ಕಳುಗಳು ಬೇರೆ ಬೇಡ. ನೀವು ಕಾಂಗ್ರೆಸ್ ನಾಯಕರು ಅಂದ್ರಲ್ಲ, ಈಗ ನಿಮ್ಮ ಶಿವಕುಮಾರ್ ಫ್ಯಾಮಿಲಿ ಎಷ್ಟು ಜನ ಅವ್ರ ಎಮ್ ಎಲ್ ಎಗಳು, ಎಮ್
ನಿಮ್ಗೆ ಯಾಕೆ ಬೇಕದು?
ಪಿ ಎಷ್ಟು ಜನ ಅವರೇ, ಎಮ್ ಎಲ್ ಸಿ ಎಷ್ಟು ಜನ ಅವರೇ? ಅವರಾದರೆ ತಪ್ಪಿಲ್ಲ, ದೇವೇಗೌಡರ ಕುಟುಂಬದಲ್ಲಿ ಯಾರಾದರೂ ಬಂದರೆ ತಪ್ಪು ಅಲ್ವೇ? ಆಯಿತು, ಈಗ ನೀವೇನು ಹೇಳ್ತೀರ, ಮಂಡ್ಯದ್ದು ನಾನು ಅಭ್ಯರ್ಥಿ ಮಾಡಿದ್ದಲ್ಲ, ಅಲ್ಲಿಯ ಎಂಟು ಜನ ಶಾಸಕರು ನಮಗೆ ಅಸೆಂಬ್ಲಿ ಚುನಾವಣೆ ಟೈಮ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಂದು ಕ್ಯಾಂಪೇನ್ ಮಾಡಿದ್ರು, ನಮ್ಮ ಪರವಾಗಿ ಕೆಲಸ ಮಾಡಿದ್ದಾರೆ. ನಾನು ನಿಲ್ಲಬೇಡ ಅಂದರು, ನಿಲ್ಲಿಸೋದು ಬೇಡ ಅಂದರು, ಒತ್ತಾಯಕ್ಕೆ ತಗೊಂಡೋಗಿ ನಿಲ್ಲಿಸಿದ್ದಲ್ಲಿ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನಾನು ನಿಲ್ಲಿಸಿದ್ದಲ್ಲ. ರಾಮನಗರಕ್ಕೂ ಅಲ್ಲೂ ಹೇಳಿದೆ ನಿಖಿಲ್ ಕುಮಾರಸ್ವಾಮಿಗೆ, ನಾನು ಯಾತಕ್ಕವನ್ನು ಸಿನಿಮಾ ರಂಗಕ್ಕೆ ತರಬೇಕಾದ್ರೆ ಎರಡು ವರ್ಷ ಶ್ರಮ ಯಾಕೆ ಪಟ್ಟೆ, ರಾಜಕೀಯಕ್ಕೆ ಅವನು ಬರಬಾರ್ದು ಅಂತ ಅವನ ವೃತ್ತಿನ ಅಲ್ಲಿ ರೂಪಿಸ್ಕೊಳ್ಳಿ ಅಂತೇಳಿ ನಾನು ಅವನಿಗೆ ಸಿನಿಮಾ ರಂಗಕ್ಕೆ ನಾನು ಅವನು ಕಳಿಸ್ಬೇಕು ಅಂತೇಳಿ ಮಾಡಿದ್ದು.
ಹೌದು, ನೀವು ಲಾಸ್ಟ್ ಟೈಮ್ ಇದೇ ಕುರ್ಚಿಲಿ ಕೂತ್ಕೊಂಡಾಗ ಹೇಳಿದ್ರಿ, ನಾನು ಬೇಡ ಅಂತ ಹೇಳ್ತೀನಿ ರಾಜಕೀಯ, ಅವನಿಗೊಂದು ಕಲೆ ಒಲ್ಲದಿದೆ, ಅವನು ಕ ಅವನು ಸಿನಿಮಾ ರಂಗದಲ್ಲಿ ಮುಂದುವರಿಬೇಕು ಅನ್ನೋದು ನನ್ನ ಬಯಕೆ ಅಂತ ನೀವು ಹೇಳಿದ್ರಿ.
ನಮ್ಮಿಂದಾಗಿರೋ ತಪ್ಪಲ್ಲ ಅದು.
ಕಳೆದ ಬಾರಿ
ಒಂದು ನಿಮಿಷ ಒಂದು ನಿಮಿಷ ಕುಮಾರಸ್ವಾಮಿ ಅವರು ಇದೇ ಕುರ್ಚಿಲಿ ಕೂತ್ಕೊಂಡಾಗ ನೀವು ಹೇಳಿದ್ರಿ. ಆದರೆ ನನಗೆ ಆಶ್ಚರ್ಯ ಆಯ್ತು, ನೀವು ಅಮಿತ್ ಶಾ ಅವ್ರನ್ನ ಮೀಟ್ ಮಾಡೋದಕ್ಕೆ ನಿಖಿಲ್ನ ಕರ್ಕೊಂಡು ಹೋಗಿದ್ರಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲ, ಅದು ಈಗ ಇತ್ತೀಚೆಗೆ ಇತ್ತೀಚೆಗೆ ಎಸ್ ಅವರು
ಅಲ್ಲಿಂದ ಬಂದ ನಂತರ ದೇವೇಗೌಡರ ಮನೆಗೆ ನಿಖಿಲ್ ಕುಮಾರಸ್ವಾಮಿ ಕಳಿಸ್ತೀರಿ, ಡಾಕ್ಟರ್ ಅಶ್ವಥ್ ನಾರಾಯಣ್ ಮನೆಗೂ ಕಳಿಸ್ತೀರಿ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ನಾನು ಕಳಿಸಿರೋದಲ್ಲ, ಅವನೇ ನೇರವಾಗಿ ಹೋಗಿರೋದು.
ಮತ್ತೆ ಓಕೆ,
ಕಾರಣ ನಾನು ಅವನಿಗೆ ಈಗಲೂ ಹೇಳಿರೋದು, ಮುಂದಿನ ಚುನಾವಣೆಗೂ ನಿಲ್ತಕ್ಕಂಥದ್ದು ಇಬ್ಬರೇ ಕೂತು ಚರ್ಚೆ ಮಾಡಿದ್ದೀವಿ, ಬೇಡ ಅಂತೇಳಿ.
ಹ್ಞೂ ಹ್ಞೂ.
ನಾನು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ರಾಮನಗರದಲ್ಲಿ ನಿಲ್ಲಬೇಡ ಅಂತ ಹೇಳಿದ್ದೆ. ಸುಮಾರು
ಓಕೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಮೂವತ್ತೈದು ನಲವತ್ತು ಕ್ಷೇತ್ರದಲ್ಲಿ ನೀನು ಏನು ಓಡಾಡಿ ನನ್ನ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡ್ತೀಯ, ಒಂದು ಎರಡು ಸಾವಿರ ಮೂರು ಸಾವಿರ ಓಟ್ನ ಬದಲಾವಣೆ ಮಾಡ್ಬೋದು.
ಹ್ಞೂ
ದಯವಿಟ್ಟು ಒಂದು ಕ್ಷೇತ್ರಕ್ಕೆ ಸೀಮಿತ ಯಾಕೆ ಆಗ್ತೀಯಪ್ಪ, ಇಡೀ ರಾಜ್ಯದಲ್ಲಿ ಹೋರಾಟ ಮಾಡೋ ಪಕ್ಷದ ಕಾರ್ಯಕರ್ತರಿಗೆ ಅಂತ ನಾನು ಸಲಹೆ ಕೊಟ್ಟಿದ್ದೆ.
ಹ್ಞೂ
ಕೆಲವು ಕಾರ್ಯಕರ್ತರು ಒತ್ತಡ ಮಾಡಿ ನಮ್ಗೆ ಅಭ್ಯರ್ಥಿ ಇಲ್ಲ ಅಂತ ನಿಲ್ಲಿಸ್ಕೊಂಡ್ರು, ಅದೊಂದು ಭಾಗ ಇರಲಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ನಾನು ಎಸ್ ಕರ್ಕೊಂಡು ಹೋಗಿದ್ದೆ ಅಮಿತ್, ನಮ್ಮ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದಾಗಲೂ ಆ್ಯಕ್ಚುಲಿ ಕರ್ಕೊಂಡೋದೆ.
ಹೌದು.
ಬಿ ಜೆ ಪಿಲೇ ಇರ್ತಕ್ಕಂಥ ಕೆಲವರು ಡೆಲ್ಲಿನ ಮಟ್ಟದಲ್ಲಿ ಅವನು ಕರ್ಕೊಂಬರ್ಲಿಕ್ಕೆ ನನಗೆ ಹೇಳ್ದಂಥದ್ದೇನಿದೆ, ಈಗ ಅದು ಎಂಥದ್ದೋ ನನಗೆ ಗೊತ್ತಿಲ್ಲ, ಅದೇನೋ ಮೊನ್ನೆ ಹೇಳ್ತಿದ್ರು ಕೆಲವು ಸ್ಟ್ರಾಟಜಿಸ್ಟ್ಗಳು, ನೀವು ಬರೀ ಹಳೆಯ ಕಾಲದ ರಾಜಕೀಯ ಮಾಡಿದ್ರೆ ಇವತ್ತಿನ ರಾಜಕಾರಣದಲ್ಲಿ ಅದು ವರ್ಕೌಟ್ ಆಗೋದಿಲ್ಲ, ಅದೆಂಥದ್ದು ಜಿಯೋ ಪಾಲಿಟಿಕ್ಸ್ ಅಂತ ಇದೆ.
ಹ್ಞೂ. ಹೌದಾ? ಹಾಂ. ಹ್ಞೂ
ಈಗ ಜಿಯೋ ಪಾಲಿಟಿಕ್ಸ್ನ ಕಲ್ತ್ಕೋಬೇಕು.
ಹ್ಞೂ ಹ್ಞೂ.
ನಿಮ್ಮ ಮಗನಿಗೆ ಹೇಳಿ, ಇಲ್ಲೆಲ್ಲ ಕೂತ್ಕೊಂಡು ಇದೆಲ್ಲ ಹಳ್ಳೀಲಿ ಆ ಜನಗಳ ಕಷ್ಟ ಸುಖ ಅಂತ ಕೇಳ್ತಾ ಯಾಕೆ ಕೂತ್ಕೊತಾನೆ, ಡೆಲ್ಲಿಗೆ ಫ್ರೀಕ್ವೆಂಟಾಗಿ ಹೋಗಿ ಒಂದು ಈಗೇನು ದೊಡ್ಡ ಇದಿದೆ ಆ ಜಿಯೋ ಪಾಲಿಟಿಕ್ಸ್ ಅಂತಕ್ಕಂಥದ್ದು, ಅದನ್ನು ಅರಿತ್ಕೊಳ್ತಕ್ಕಂಥ ಕೆಲಸ ನಿಮ್ಮ ಮಗನಿಗೆ ಮಾಡಿಸಿ ಅಂತಾರೆ. ಈಗ
ಇನ್ನು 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 ಏನೋ ಬೇಕಣ ಇದು ಸರಿಯಾಗ್ಲಿಲ್ಲ.
ಹೊಸದಾಗಿ ಸಿಸ್ಟಮ್ಗಳು ಬದಲಾವಣೆ ಆಗಿದೆ, ಆ ಜಿಯೋ ಪಾಲಿಟಿಕ್ಸ್ನ ಕಲಿಸಿ ಆ ಅನುಭವ ತಗೊಳಕ್ಕೆ ಹೇಳಿ ಅಂತಾರೆ. ಅದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದೆ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.